ಹೀಗೆಲ್ಲ ಮಾಡಬೇಡ ರಾಶಿ, ದಯವಿಟ್ಟು ನನಗೆ ಈ ರೀತಿ ಮಾಡಬೇಡ ವೇದನೆಯಿಂದ ಕೇಳಿಕೊಂಡ. ಇನ್ನು ನಿಯಂತ್ರಿಸಿಕೊಳ್ಳಲು ಆಗಲಿಲ್ಲ ಅವಳಿಗೆ. ಅವನ ಮುಖ ನೋಡಬೇಕು, ಅವನ ಕಂಗಳಲ್ಲಿ ಕಣ್ಣಿಟ್ಟು ನೋಡಿ ಅವನ ಮನಸ್ಸಿನಲ್ಲಿ ಇರುವ ವೇದನೆಯನ್ನು ಅರ್ಥ ಮಾಡಿಕೊಳ್ಳಬೇಕು ಎನ್ನುವ ಬಯಕೆ ಆಗುತ್ತಿದೆ ಅವಳಿಗೆ. ಅವನತ್ತ ತಿರುಗಿ, ಯಾಕೆ ಮಿಥುನ್, ಯಾವಾಗಲೂ ಯಾಕೆ ನನಗೆ ನೋವು ಕೊಡುವ ಕೆಲಸವನ್ನು ಮಾಡುತ್ತೀರಿ? ನಿನ್ನನ್ನು ಲಹರಿ ಜೊತೆ ನೋಡಿದರೆ ನನಗೆಷ್ಟು ಕೋಪ ಬರುತ್ತದೆ ಎಂದು ನಿಮಗೂ ಗೊತ್ತು. ಆದರೂ ನೀವು ಅವಳೊಂದಿಗೆ ಇರುವ ಒಂದು ಅವಕಾಶವನ್ನು ಬಿಟ್ಟು ಕೊಡುವುದಿಲ್ಲ. ಅಂದರೆ ಅವಳು ಹೊರಗೆಲ್ಲೋ ನಿಮ್ಮನ್ನು ಭೇಟಿಯಾದರೆ ಸೌಜನ್ಯದ ಸಲುವಾಗಿ ಹಲೋ ಎಂದು ಹೇಳಿದರೆ ಸಾಕಾಗುವುದಿಲ್ಲವೇ? ಅವಳನ್ನು ಅಪ್ಪಿಕೊಳ್ಳುವ ಅವಶ್ಯಕತೆ ಏನಿತ್ತು? ನಾನು ಅವಳನ್ನು ಅಪ್ಪಿಕೊಳ್ಳುವ ಮೊದಲು ಇದೆಲ್ಲದರ ಕುರಿತು ಒಮ್ಮೆ ಕೂಡ ಯೋಚಿಸಿರಲಿಲ್ಲ. ನಾವಿಬ್ಬರು ಒಂದಾದ ಮೇಲೆ ನಿನ್ನ ಮೇಲೆ ಸಂಪೂರ್ಣ ನಂಬಿಕೆ ಇತ್ತು ನನಗೆ. ನನ್ನನ್ನು ಅವಳ ಜೊತೆ ಇನ್ನು ಮುಂದೆ ಯಾವತ್ತಾದರೂ ನೋಡಿದರೂ ಸಹ ನಿನಗೇನು ಅನುಮಾನ ಬರುವುದಿಲ್ಲ ಎನ್ನುವ ನಂಬಿಕೆ ಇಟ್ಟುಕೊಂಡಿದ್ದೆ ನಿನ್ನ ಮೇಲೆ. ಇಂತಹ ವಿಷಯದಲ್ಲಿ ನಿನ್ನ ಮೇಲೆ ನಂಬಿಕೆ ಇಟ್ಟಿದ್ದು ನನ್ನ ತಪ್ಪೆ. ನಾವು ಸಂಪೂರ್ಣವಾಗಿ ಒಬ್ಬರಲ್ಲಿ ಒಬ್ಬರು ಕಳೆದು ಹೋಗಿದ್ದೆವು. ಹಾಗಿದ್ದ ಮೇಲೂ ಸಹ ಲಹರಿ ಮೇಲೆ ಕೆಟ್ಟ ಉದ್ದೇಶ ಇರುತ್ತದೆ ನನಗೆ ಎಂದು ಹೇಗೆ ಭಾವಿಸಿದೆ? ನಿನಗೆ ಅನಿಸುತ್ತಿಲ್ಲ ರಾಶಿ, ಗಂಡನ ಮೇಲೆ ನಂಬಿಕೆ ಎನ್ನುವುದು ನಿನ್ನ ಹೃದಯದಲ್ಲಿ ಹುಟ್ಟಬೇಕು ಎಂದು? ನೋಡು ರಾಶಿ, ನಾನು ಕೆಲಸ ಮಾಡುತ್ತಿರುವುದು ಫ್ಯಾಷನ್ ಇಂಡಸ್ಟ್ರಿಯಲ್ಲಿ. ಹಾಗಿದ್ದಾಗ ಪ್ರತಿದಿನ ನೂರಾರು ಮಾಡೆಲ್ಗಳು ಭೇಟಿ ಆಗುತ್ತಲೇ ಇರಬೇಕಾಗುತ್ತದೆ. ಹಾಗಿದ್ದಾಗ ನನ್ನನ್ನು ಇನ್ನು ಮುಂದೆ ಯಾರ ಜೊತೆಯ ನೋಡಿದರೂ ಸಹ ಅವರೆಲ್ಲರ ಜೊತೆ ಕೂಡ ನನಗೆ ಸಂಬಂಧ ಇದೆ ಎಂದು ಕಲ್ಪಿಸಿಕೊಳ್ಳುತ್ತೀಯಾ? ನಂಬಿಕೆಯ ಕುರಿತು ನೀವು ಮಾತನಾಡುತ್ತಾ ಇದ್ದೀರಾ ಮಿಥುನ್. ನಿಮಗೆ ನನ್ನ ಮೇಲೆ ಅಷ್ಟು ನಂಬಿಕೆ ಇದ್ದಿದ್ದರೆ ಲಹರಿ ಮಲೇಷಿಯಾದಲ್ಲಿ ಇರುವ ವಿಷಯ ಮೊದಲೇ ನನಗೆ ತಿಳಿಸುತ್ತಿದ್ರೆ. ನಿಮಗೆ ಅವಳು ಮಲೇಷಿಯಾದಲ್ಲಿ ಇರುವ ವಿಷಯ ಮೊದಲೇ ತಿಳಿದಿತ್ತು ಅಲ್ವಾ? ನನಗೆ ತಿಳಿದಿರಲಿಲ್ಲ ಅಂತ ಮಾತ್ರ ಹೇಳಬೇಡಿ ಈಗ. ಅವಳು ನಿಮ್ಮ ಕಂಪನಿಯ ಮಾಡೆಲ್, ಅವಳು ಮಲೇಷಿಯಾದಲ್ಲಿ ಫೋಟೋಶೂಟ್ ಮಾಡಲು ಹೋಗಿದ್ದು. ಇದೆಲ್ಲ ನಿಮಗೆ ತಿಳಿಯದೆ ಇರುತ್ತದಾ? ನಿಜ ಹೇಳಿ. ಹೌದು, ನನಗೆ ತಿಳಿದಿತ್ತು. ನಾನು ಮೊದಲೇ ನಿನಗೆ ವಿಷಯ ತಿಳಿಸಿರಲಿಲ್ಲ, ಯಾಕೆಂದರೆ ನಿನಗೆ ನೋವಾಗಬಹುದು ಎಂದು. ಆದರೆ ಅವಳು ನಾವು ಉಳಿದುಕೊಂಡ ರೆಸಾರ್ಟ್ನಲ್ಲಿ ರೂಮ್ ಬುಕ್ ಮಾಡುತ್ತಾಳೆ ಅಂತ ಯಾರಿಗೆ ಗೊತ್ತಿತ್ತು? ನೋಡು ರಾಶಿ, ಲಹರಿಯ ಅಧ್ಯಾಯ ನನ್ನ ಜೀವನದಲ್ಲಿ ಈಗಾಗಲೇ ಮುಗಿದು ಹೋಗಿದೆ. ಮತ್ತೆ ಆ ಪುಟಗಳನ್ನು ತೆರೆಯುವ ಪ್ರಯತ್ನ ಮಾಡಬೇಡ ದಯವಿಟ್ಟು. ನಾನು ತೆರೆದು ನೋಡುತ್ತಿಲ್ಲ ಮಿಥುನ್. ನೀವೇ ಅವಳ ಜೊತೆ ಆಗಾಗ ಕಾಣಿಸಿಕೊಳ್ಳುವುದು, ಅದು ಸಹ ನನಗೆ ಕೋಪ ಬರುತ್ತದೆ ಎಂದು ತಿಳಿದ ಮೇಲೆ ಸಹ ನೀವು ಅವಳಿಗೆ ಮುತ್ತು ಕೊಟ್ಟಿದ್ದನ್ನು ನೋಡಿದ ಮೇಲೆ ನಾನು ಮೂರು ವರ್ಷ ಎಷ್ಟು ಕ ನೋವು ಅನುಭವಿಸಿದೆ ಎನ್ನುವುದು ನನಗೆ ಅಷ್ಟೇ ಗೊತ್ತು. ಆ ರಾತ್ರಿಯ ಕುರಿತು ನೀವು ನನ್ನ ಜೊತೆ ಇನ್ನೂ ಕ್ಷಮೆ ಕೇಳಿಲ್ಲ ಎನ್ನುವುದನ್ನು ನನ್ನಿಂದ ಮರೆಯಲು ಸಾಧ್ಯವಿಲ್ಲ. ಹೋ ಹೌದಾ, ನಿನಗೆ ಮರೆತು ಹೋಯಿತಾ? ಆ ರಾತ್ರಿ ನಿನ್ನ ಹಿಂದೆ ಓಡಿ ಬಂದಿದ್ದೆ ನಾನು. ಆದರೆ ನಿನ್ನ ತಂದೆ ನನಗೆ ನಿನ್ನ ಬಳಿ ಮಾತನಾಡಲು ಬಿಡಲೇ ಇಲ್ಲ. ರಾತ್ರಿ ನಡೆದಿದ್ದು ನಾನು ಬಯಸಿ ಮಾಡಿದ್ದಲ್ಲ ಎಂದು ನಿನ್ನ ಬಳಿ ಹೇಳಬೇಕು ಎಂದು ಎಷ್ಟು ಪ್ರಯತ್ನಪಟ್ಟೆ, ಆದರೆ ನೀನು ಅದಕ್ಕೆ ಅವಕಾಶ ಕೊಡಲೇ ಇಲ್ಲ. ಸರಿ, ನಿನಗೆ ನೋವಾಗಿತ್ತು ಎನ್ನುವುದು ನಾನು ಒಪ್ಪಿಕೊಳ್ಳುತ್ತೇನೆ. ಆದರೆ ಅದರ ಅರ್ಥ ಮರುದಿನವೇ ದೇಶ ಬಿಟ್ಟು ಹೋಗುವುದೇ? ಮತ್ತೊಮ್ಮೆ ಬಂದು ನಿನ್ನನ್ನು ಮೀಟ್ ಮಾಡಬೇಕು, ನಮ್ಮಿಬ್ಬರ ನಡುವೆ ಇರುವ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳೋಣ ಎಂದು ನಾನು ಪ್ಲ್ಯಾನ್ ಮಾಡುತ್ತಿದ್ದಾಗಲೇ ಅಕ್ಕ ಬಂದು ನೀನು ದೇಶ ಬಿಟ್ಟು ಹೋಗಿರುವ ವಿಷಯ ತಿಳಿಸಿದಳು.
ನೀವು ವಿದೇಶಕ್ಕೆ ಬಂದು ನನ್ನ ಬಳಿ ಕೋರಿಕೊಳ್ಳಬಹುದಿತ್ತು ಅಲ್ಲವೇ? ಅದೇನು ನಿಮಗೆ ಕಷ್ಟದ ಕೆಲಸ ಆಗಿರಲಿಲ್ಲ. ಯಾಕೆ ಬರಲಿಲ್ಲ ನೀವು? ಹೌದು, ನನಗಿದ್ದ ಅತಿಯಾದ ಅಹಂಕಾರ, ನನಗೆ ಹಠವಿತ್ತು, ಗರ್ವ ಸಹ ಜೊತೆಗೂಡಿತ್ತು. ಇಲ್ಲಿ ಎರಡೆರಡು ಸಲ ಮಾತನಾಡಿಸಲು ಪ್ರಯತ್ನಿಸಿದ ಮೇಲೂ ನೀನು ಪ್ರತಿಕ್ರಿಯೆ ನೀಡಿರಲಿಲ್ಲ. ಮತ್ತೆ ನೀನು ಬಿಟ್ಟು ಹೋದ ಮೇಲೆ ಪ್ರತಿಯೊಬ್ಬರಿಗೂ ವಿಷಯ ಏನೆಂದು ಅರ್ಥ ಮಾಡಿಸುವುದು ವ್ಯರ್ಥ ಅನಿಸಿತು. ಹೋ, ಕೊನೆ ಪಕ್ಷ ಹೆಂಡತಿಗೂ ಸಹ. ನಾನು ಮೊದಲೇ ನಿನಗೆ ಹೇಳಿದ್ದೆ ನಾನು ಏಕೆ ಹಾಗಿದ್ದೆ ಎಂದು. ನೀನು ಮರಳಿ ಬಂದ ಮೇಲೆ ನಾನು ಬದಲಾಗಿದ್ದು. ನಿನ್ನ ನೋವು ಕಣ್ಣೀರು ನೋಡಿದ ಮೇಲೆ ನನ್ನಲ್ಲಿ ಬದಲಾವಣೆಗಳು ಆಗಿದ್ದು. ನಿನಗೆ ನೆನಪಿದೆಯಾ, ಅವತ್ತು ಒಂದು ರಾತ್ರಿ ನಿನ್ನ ಕಾರು ಹಾಳಾಗಿದ್ದು ನಾನು ನಿನಗೆ ಡ್ರಾಪ್ ಕೊಡಲು ಬಂದಿದ್ದೆ. ಅವತ್ತು ನಾವಿಬ್ಬರು ಒಂದು ಸಣ್ಣ ಗ್ಯಾರೇಜಲ್ಲಿ ಸಿಕ್ಕಿ ಹಾಕಿಕೊಂಡಾಗ ನಾನು ನನ್ನ ತಪ್ಪಿಗೆ ಕ್ಷಮೆ ಯಾಚಿಸಿದೆ. ಅವತ್ತೇ ನಿನಗೆ ಡೈವರ್ಸ್ ಕೊಟ್ಟು ನಿನಗೆ ಸ್ವತಂತ್ರ ಕೊಡಲು ನಿರ್ಧರಿಸಿದೆ. ಆಗ ಒಮ್ಮೆ ಸಹ ಡೈವರ್ಸ್ ಕೊಟ್ಟರೆ ನನಗೆ ಆಗುವ ನಷ್ಟದ ಕುರಿತು ಒಮ್ಮೆ ಸಹ ಯೋಚನೆ ಬರಲಿಲ್ಲ ನನಗೆ. ಆಗ ನಮ್ಮಿಬ್ಬರ ನಡುವಿನ ಸಂಬಂಧಕ್ಕೆ ಒಂದು ಅವಕಾಶ ಕೊಡಬೇಕು ಎನ್ನುವ ಯೋಚನೆ ಯಾಕೆ ಬರಲಿಲ್ಲ ನಿಮಗೆ? ನೇರವಾಗಿ ಡೈವರ್ಸ್ ಕೊಡುವ ನಿರ್ಧಾರಕ್ಕೆ ಬಂದಿದ್ದು ಯಾಕೆ? ನಿನ್ನ ಬಳಿ ಈ ಸಂಬಂಧಕ್ಕೆ ಇನ್ನೊಂದು ಅವಕಾಶ ಕೊಡು ಅಂತ ಕೇಳುವುದಾದರೂ ಹೇಗೆ ರಾಶಿ? ಆ ಸಮಯದಲ್ಲಿ ನಮ್ಮಿಬ್ಬರ ನಡುವಿನ ಸಂಬಂಧ ಹೇಗಿತ್ತು ಎಂದು ನಿನಗೆ ತಿಳಿದಿತ್ತು. ನಿನಗೆ ನನ್ನೊಡನೆ ಜೀವನ ನಡೆಸುವ ಆಸೆ ಇರಲಿಲ್ಲ. ಆಗಿರುವಾಗ ನಾನು ಹೇಗೆ ಕೇಳಲಿ ನಿನ್ನ ಬಳಿ? ನಿಮ್ಮೊಡನೆ ಒಂದೇ ಮನೆಯಲ್ಲಿ ಒಂದು ತಿಂಗಳ ಕಾಲ ಉಳಿದುಕೊಳ್ಳಲು ನಾನೇಕೆ ಒಪ್ಪಿಕೊಂಡು ಎಂದು ನಿಮಗನಿಸಿತು ಮಿಥುನ್? ನಾನು ಈ ಮದುವೆಗೆ ಇನ್ನೊಂದು ಅವಕಾಶ ಕೊಡಲು ಬಯಸುತ್ತಿರಬಹುದು ಎನ್ನುವ ಸಣ್ಣ ಶಂಕೆ ಕೂಡ ಮೂಡಲಿಲ್ವಾ? ನನಗನಿಸಿದ್ದು ನೀನು ನನ್ನನ್ನು ಅದೊಂದು ಷರತ್ತಿನಿಂದ ಕಾಪಾಡಲು ಹಾಗೆ ಮಾಡ್ತಿದ್ದೀಯಾ ಅಂತ. ನನಗೆ ನಿನ್ನ ಮೇಲೆ ಫೀಲಿಂಗ್ಸ್ ಹುಟ್ಟಿದ ಹಾಗೆ ನಿನಗೂ ನನ್ನ ಮೇಲೆ ಭಾವನೆಗಳು ಇದೆ ಎಂದು ನನಗೆ ಅನಿಸಲೇ ಇಲ್ಲ. ಆವಾಗ ನೀನು ನನ್ನೊಡನೆ ತುಂಬ ಒರಟಾಗಿ ನಡೆದುಕೊಳ್ಳುತ್ತಿದ್ದೆ. ನಾನು ಕೈ ಗಾಯ ಮಾಡಿಕೊಂಡಾಗ ಸಹ ನೀನು ಕೇರ್ ಮಾಡಿರಲಿಲ್ಲ. ನೆನಪಿದೆಯಾ ನಿನಗೆ ಹೇಗೆ ಹೊರಟು ಹೋಗಿದ್ದೆ? ನನ್ನ ನೋವು ಕಣ್ಣೀರು ಕುರಿತು ನೀನು ಯಾವತ್ತೂ ತಲೆಕೆಡಿಸಿಕೊಂಡಿರಲಿಲ್ಲ. ಆಗಿರುವಾಗ ನನಗೆ ಹೇಗೆ ತಿಳಿದಿರಲು ಸಾಧ್ಯ? ಮಿಥುನ್, ಕೆಲವು ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ನಮ್ಮಿಬ್ಬರ ಸಂಬಂಧದಲ್ಲಿ ಹೆಚ್ಚು ಯಾತನೆ ಅನುಭವಿಸಿದ್ದು ನಾನು. ಹಾಗಾಗಿ ಮೊದಲನೇ ಹೆಜ್ಜೆ ನಿಮ್ಮ ಕಡೆಯಿಂದ ಬರಬೇಕಾಗಿತ್ತು, ನನ್ನಿಂದ ಅಲ್ಲ. ಅದನ್ನು ನಾನು ಮಾಡಿದ್ದೆ. ಆದಿ ಮತ್ತು ಅಕ್ಷರ ಮದುವೆ ಸಂದರ್ಭದಲ್ಲಿ ನಾನು ನಿನಗೆ ಪ್ರಪೋಸ್ ಮಾಡಿದ್ದೆ. ಆ ಸಮಯದಲ್ಲಿ ನಿನಗೆ ನನ್ನಲ್ಲಾದ ಬದಲಾವಣೆಗಳು ಗಮನಕ್ಕೆ ಬರಲಿಲ್ಲವೇ? ನನಗೆ ಫೀಲ್ ಆಗಿತ್ತು. ಅದಕ್ಕಲ್ಲವೇ ನಾನು ಮರು ಮದುವೆಯಾಗಲು ಒಪ್ಪಿಕೊಂಡಿದ್ದು. ನಾನು ಮೊದಲ ರಾತ್ರಿಯ ಕರಾಳ ನೆನಪುಗಳನ್ನು ಅಳಿಸಿ ಹಾಕಿ ಆ ಜಾಗದಲ್ಲಿ ಹೊಸ ನೆನಪುಗಳನ್ನು ಸೃಷ್ಟಿಸ ಬಯಸಿದ್ದೆ. ನನ್ನಂತಹ ಹುಡುಗಿಗೆ ಗಂಡನೇ ಮೊದಲು ಎಲ್ಲದರಲ್ಲೂ ಎಂದು ತಿಳಿದುಕೊಂಡವಳಿಗೆ ಆ ರಾತ್ರಿ ಮರೆಯುವುದು ಅಷ್ಟು ಸುಲಭವಾಗಿರಲಿಲ್ಲ. ಹಾ, ಅದೇ ನಾನು ಈ ಸಂಬಂಧವನ್ನು ಹಗುರವಾಗಿ ತೆಗೆದುಕೊಳ್ಳಲು ಬಯಸಿದ್ದರೆ ಅದೇ ರಾತ್ರಿ ನೀನು ಮಾಡುತ್ತಿದ್ದ ಚಟುವಟಿಕೆಗಳಲ್ಲಿ ನಾನು ಭಾಗವಹಿಸುತ್ತಿದ್ದೆ. ಆದರೆ ನಾನು ಹಾಗೆ ಮಾಡಿಲ್ಲ. ನಾವಿಬ್ಬರು ಮುಂದುವರಿಯಬೇಕಾದರೆ ಈ ಸಂಬಂಧದ ಕುರಿತು ನಿನಗೊಂದು ಸ್ಪಷ್ಟತೆ ಇರಲಿ ಎಂದು ಬಯಸಿದ್ದೆ. ನಾವು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ಮತ್ತೆ ನಮ್ಮಿಬ್ಬರಿಗೂ ಸಮಯ ಕೊಡುವ ಸಲುವಾಗಿ ಮಲೇಷ್ಯಾಗೆ ಹೋಗುವ ಪ್ಲಾನ್ ಮಾಡಿದೆ. ಹೋ, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ನಾವು ಈ ಪರಿಸ್ಥಿತಿಗೆ ಬರಲು ಕಾರಣವಾಗಿದ್ದ ವ್ಯಕ್ತಿ ಇರುವ ಬಳಿಗೆ ನನ್ನನ್ನು ಕರೆದುಕೊಂಡು ಹೋದ್ರಿ. ವಾವ್, ನಿಮ್ಮ ಬುದ್ಧಿವಂತಿಕೆಗೆ ಶಬಾಷ್ ಹೇಳಲೇಬೇಕು. ನೀವು ಮಾತ್ರ ಹೀಗೆ ಯೋಚನೆ ಮಾಡಲು ಸಾಧ್ಯ.
ನಾನು ಇಷ್ಟೆಲ್ಲ ಹೇಳಿದ ಮೇಲೂ ಸಹ ಅದೇ ರಾಗ ನಿನ್ನದು. ನಿನ್ನನ್ನು ಆ ಲಹರಿ ಜೊತೆ ಯಾವತ್ತು ನೋಡಿದರೂ ಸಹ ನನಗೆ ಕೋಪ ಬಂದೇ ಬರುತ್ತದೆ. ಸರಿ, ಅದಕ್ಕೆ ಏನು ಮಾಡಬೇಕು ನಾನೀಗ? ನಿನ್ನ ಕಾಲು ಹಿಡಿದುಕೊಂಡು ಕ್ಷಮೆ ಕೊಡು ಎಂದು ಬೇಡಿಕೊಳ್ಳಬೇಕಾ? ಅಥವಾ ನಿನ್ನ ಕಾಲು ಮುಟ್ಟಿ ಮುಂದೆ ಇನ್ನೊಂದು ನನ್ನಿಂದ ಇಂಥ ತಪ್ಪು ನಡೆಯುವುದಿಲ್ಲ ಎಂದು ಮಾತು ಕೊಡಬೇಕಾ? ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ನಿನ್ನನ್ನು ಮಾತ್ರ. ಯಾರ ಸಲುವಾಗಿಯೂ ನಾನು ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ, ಲಹರಿ ಸಲುವಾಗಿಯೂ ಅಷ್ಟೇ. ಇನ್ನು ನಿನಗೆ ನನ್ನ ಮೇಲೆ ನಂಬಿಕೆ ಮೂಡಿಲ್ಲ ಎಂದಾದರೆ ನಾನು ಡೈವರ್ಸ್ ಪತ್ರಕ್ಕೆ ಸಹಿ ಹಾಕಲು ಸಿದ್ಧ. ಬಹುಶಃ ಅದು ನೀನು ನನಗೆ ಕೊಡುತ್ತಿರುವ ಶಿಕ್ಷೆ ಇರಬೇಕು. ನಾನು ಜೀವನ ಪೂರ್ತಿ ಒಂಟಿಯಾಗಿ ಕಳೆಯಲಿ ಎಂದು ಇದ್ದಕ್ಕಿಂತಲೂ ಕೆಟ್ಟದಾಗಿ ನನಗೆ ಶಿಕ್ಷೆ ಕೊಡಬೇಕು ಎಂದು ಇನ್ನು ಏನಾದರೂ ಪ್ಲಾನ್ ಮಾಡಿದ್ದೀಯಾ ಹೇಗೆ? ಮೌನವಾಗಿ ಕುಳಿತಳು ರಾಶಿ. ಅವನ ವಿವರಣೆಯನ್ನು ಕೇಳಿದ ಮೇಲೂ ಸಹ ತನ್ನ ಗೊಂದಲಗಳನ್ನು ಬಗೆಹರಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ಅವಳಿಗೆ. ದೀರ್ಘ ಮೌನದ ನಂತರ, ಸರಿ ರಾಶಿ, ಇದೇ ಮೊದಲನೇ ಸಲ ನನ್ನ ಅಹಂಕಾರ, ಸ್ವಾಭಿಮಾನ ಎಲ್ಲವನ್ನು ಪಕ್ಕಕ್ಕಿಟ್ಟು ಹೇಳಿಕೊಳ್ಳುತ್ತಿದ್ದೇನೆ. ನಿನ್ನನ್ನು ತುಂಬ ತುಂಬ ಪ್ರೀತಿ ಮಾಡ್ತಿದ್ದೀನಿ. ನಿನಗೆ ಭವಿಷ್ಯದಲ್ಲಿ ನೋವು ಕೊಡುವುದಿಲ್ಲ ಎನ್ನುವ ಆಶ್ವಾಸನೆಯನ್ನು ಕೊಡುವುದರ ಹೊರತಾಗಿ ಬೇರೇನು ಮಾಡಲಾರೆ. ಮತ್ತೇನು ಹೇಳಲು ಇಲ್ಲ ನನ್ನ ಬಳಿ. ನೀನು ಈ ಸಂಬಂಧವನ್ನು ಇಲ್ಲಿಗೆ ಕೊನೆಗಾಣಿಸಿ ಮುಂದುವರಿಯಬೇಕು ಎಂದುಕೊಂಡಿದ್ದರೂ ಸರಿಯೇ. ನಿನಗಾಗಿ ಖುಷಿ ಇದೆ ನನಗೆ. ಆದರೆ ನನ್ನ ಜೀವನದಲ್ಲಿ ಬಂದ ಎರಡು ರಾತ್ರಿಗಳ ಕುರಿತು ನನಗೆ ತುಂಬ ಪಶ್ಚಾತ್ತಾಪ ಇದೆ. ಮೊದಲನೆಯ ರಾತ್ರಿ ಮೂರು ವರ್ಷಗಳ ಹಿಂದೆ ನಮ್ಮ ಮದುವೆ ಮುರಿಯಲು ಕಾರಣವಾಗಿದ್ದು, ಇನ್ನೊಂದು ರಾತ್ರಿ ನಿನ್ನೊಂದಿಗೆ ಒಂದಾಗಿದ್ದು. ಎರಡನೆಯ ರಾತ್ರಿ ನಾನು ಜೀವನ ಪೂರ್ತಿ ನೆನಪಿಸಿಕೊಂಡು ನರಳಲಿ ಎಂದು ನೀನು ಕೊಟ್ಟ ಉಡುಗೊರೆ ಎಂದು ಹೇಳಿ ಕೋರ್ಟ್ ಕಡೆಗೆ ಕಾರ್ ಚಲಾಯಿಸಿದ. ಕಣ್ಣೀರು ತುಂಬಿದ ಕಂಗಳು ಸರಾಗವಾಗಿ ಡ್ರೈವಿಂಗ್ ಮಾಡಲು ಅಡ್ಡಿ ಮಾಡುತ್ತಿದ್ದವು. ಅವನ ಹೃದಯ ಇನ್ನೂ ಸಹ ಈ ವಿಚ್ಛೇದನವನ್ನು ಬಯಸುತ್ತಿಲ್ಲ. ಅವನಿಗೆ ಅವನ ಹೆಂಡತಿ ಬೇಕು. ಆದರೆ ಅವಳು ಅರ್ಥ ಮಾಡಿಕೊಳ್ಳಬೇಕಿತ್ತು ಅಷ್ಟೆ. ಇಬ್ಬರು ಲಾಯರ್ ಮುಂದೆ ಕುಳಿತಿದ್ದರು. ಮಿಥುನ್ ಅಂದು ಸಂಪೂರ್ಣವಾಗಿ ಬ್ಲಾಕ್ ಆಗಿದ್ದ. ಹೇಳಲು ಏನೂ ಉಳಿದಿರಲಿಲ್ಲ, ಮಾಡಲು ಏನು ಬಾಕಿ ಇರಲಿಲ್ಲ. ಅವನಿಗೆ ಗೊತ್ತಿರುವುದು ಒಂದೇ, ಇವತ್ತಿಗೆ ಅವನ ಪ್ರಪಂಚ ಕೊನೆಯಾಗುತ್ತದೆ ಎಂದು, ಅವನ ಜೀವನ ಕೊನೆಯಾಗುತ್ತದೆ. ಅವರಿಬ್ಬರು ಇಲ್ಲಿಯವರೆಗೂ ಹಂಚಿಕೊಂಡ ಸಂಬಂಧ ಈಗ ಅಂತ್ಯ ಕಾಣುತ್ತಿದೆ. ಅವರಿಬ್ಬರ ನಡುವೆ ಹಾಳಾಗಿದ್ದ ಸಂಬಂಧ ಮತ್ತೆ ಪವಿತ್ರ ಬಂಧನದಲ್ಲಿ ಸರಿಯಾದರೂ ಮತ್ತೊಮ್ಮೆ ಕಡಿದು ಹೋಗುತ್ತಿದೆ. ಮೌನವಾಗಿ ಕುಳಿತ ರಾಶಿ ಸಹ ಕಾರಿನಲ್ಲಿ ಮಿಥುನ್ ಹೇಳಿದ ಪ್ರತಿಯೊಂದು ಮಾತನ್ನು ನೆನಪಿಸಿಕೊಳ್ಳುತ್ತಿದ್ದಳು. ಅವಳ ಮುಖ ನಿರ್ವಾಹಕವಾಗಿತ್ತು. ತಲೆ ತಗ್ಗಿಸಿ ಸುಮ್ಮನೆ ಕುಳಿತು ಬಿಟ್ಟಿದ್ದಳು. ಆಗಲೇ ಒಳಗೆ ಬಂದರು ಸತೀಶ್ ಮತ್ತೆ ಆದಿ. ಸತೀಶ್, ನೀನಿಲ್ಲಿಗೆ ಬರುವುದು ಬೇಡ ಎಂದು ಹೇಳಿದೆ ಅಲ್ವಾ ನಾನು? ಸುಮ್ಮನೆ ಉಳಿದ ಸತೀಶ್. ಆದಿ ಹೋಗಿ ತಂಗಿಯ ಪಕ್ಕದಲ್ಲಿ ಕುಳಿತ. ಅವಳ ಜೊತೆ ಮಾತನಾಡಲು ಹೋಗಲಿಲ್ಲ ಅವನು. ಸುಮ್ಮನೆ ಕುಳಿತಿದ್ದ ಅಷ್ಟೆ. ರಾಶಿ ನಿರ್ಧಾರ ಅವನಿಗೂ ಹಿಡಿಸಿರಲಿಲ್ಲ. Lawyer, so Mister and Missus Mithun, ನೀವಿಬ್ಬರು ಡೈವರ್ಸ್ ತೆಗೆದುಕೊಳ್ಳಲು ಕೊನೆಗೆ ನಿರ್ಧಾರ ಮಾಡಿದ್ದೀರಾ? ಮುಖ ಮುಖ ನೋಡಿಕೊಂಡರು ರಾಶಿ ಮತ್ತು ಮಿಥುನ್. ರಾಶಿ ಉತ್ತರ ಕೊಡದೇ ಇದ್ದಾಗ ಮಿಥುನ್ ತಾನೇ ಹೌದೆಂದು ಉತ್ತರಿಸಿದ. ಲಾಯರ್, ಸೊ ಮಿಥುನ್ ಅವರೇ, ನೀವು ನಿಮ್ಮ ಅಜ್ಜಿಯೊಂದಿಗೆ ಮಾಡಿಕೊಂಡ ಒಪ್ಪಂದದ ನೆನಪಿದೆ ಅಲ್ಲವೇ? ಹೌದು, ನಾನು ಅದೆಲ್ಲವನ್ನು ಪಾಲಿಸಲು ಸಿದ್ಧ. ಸರಿ, ನಿಮ್ಮ ಪೇಪರ್ ರೆಡಿ ಇದೆ, ನೀವು ಅದರ ಮೇಲೆ ಸಹಿ ಹಾಕಿದರೆ ಆಯಿತು. ಅದಾದ ಮೇಲೆ ನೀವಿಬ್ಬರು ಕಾನೂನು ಪ್ರಕಾರ ಬೇರಾಗುತ್ತೀರಿ.
ರಾಶಿ ಮತ್ತು ಮಿಥುನ್ ಇಬ್ಬರ ಕಣ್ಣುಗಳು ತುಂಬಿ ಬಂದವು. ಗಂಡಾಗಿ ಕಣ್ಣೀರು ತಡೆದುಕೊಳ್ಳುವುದು ಗೊತ್ತಿತ್ತು ಅವನಿಗೆ. ಆದರೆ ರಾಶಿ ಕಣ್ಣುಗಳಿಂದ ಮಾತ್ರ ಕಂಬನಿ ಸಾಲಾಗಿ ಉಳಿಯಿತು. ಲಾಯರ್ ಫೈಲ್ ಮುಂದೆ ಚಾಚಿದಾಗ ಅದನ್ನು ತೆಗೆದುಕೊಂಡ ಮಿಥುನ್ ಸಹಿ ಮಾಡುವ ಮುನ್ನ ಕಣ್ಮುಚ್ಚಿಕೊಂಡು ಅವಳು ಸಿಂಗಪೂರ್ನಿಂದ ಮರಳಿ ಬಂದಾಗಿನಿಂದ ತಮ್ಮ ನಡುವೆ ನಡೆದ ಘಟನೆಗಳನ್ನು ನೆನಪಿಸಿಕೊಂಡ. ನಂತರ ಕಣ್ಣು ತೆರೆದು ಸಹಿ ಮಾಡಿ ಫೈಲ್ ಅವಳತ್ತ ಚಾಚಿದ. ನಾನು ಸ್ವಲ್ಪ ಅವಸರದಲ್ಲಿ ಇದ್ದೇನೆ, ನಾನಿನ್ನು ಹೊರಡುತ್ತೇನೆ, ಅವಳು ಅವಳ ಕಡೆಯಿಂದ ಆಗಬೇಕಾಗಿರುವುದು ಮುಂದುವರಿಸುತ್ತಾಳೆ ಎಂದು ಹೇಳಿ ಎದ್ದು ನಿಂತ. ಲಾಯರ್, are you sure? ಇದರ ಒಂದು ಪ್ರತಿ ನೀವು ತೆಗೆದುಕೊಂಡು ಹೋಗಬೇಕು. ಅದನ್ನು ಸತೀಶ್ ಬಳಿ ಕೊಡಿ, ಅವನು ನನಗೆ ಕೊಡುತ್ತಾನೆ ಎಂದು ಹೇಳಿ ಅಲ್ಲಿಂದ ನಡೆದ. ಸತೀಶ್ನಿಂದ ಅದನ್ನು ತೆಗೆದುಕೊಳ್ಳುವ ಯೋಚನೆ ಇರಲಿಲ್ಲ ಅವನಿಗೆ. ಅದು ಒಂದು ರೀತಿಯಲ್ಲಿ ಮರಣ ಪ್ರಮಾಣ ಪತ್ರ ಇದ್ದ ಹಾಗೆ ಅವನ ಪಾಲಿಗೆ. ಆದಿ ಮತ್ತು ಸತೀಶ್ ಅವನನ್ನು ಹಿಂಬಾಲಿಸಲು ಹೋಗಲಿಲ್ಲ. ಸತೀಶ್ ಸಹ ಕಣ್ಣೀರು ಹಾಕಿದ ಗೆಳೆಯನ ಪರಿಸ್ಥಿತಿ ನೆನಪಿಸಿಕೊಂಡು. ಆದಿ ಅವನ ಭುಜದ ಮೇಲೆ ಕೈ ಇಟ್ಟು ಧೈರ್ಯ ತುಂಬಲು ನೋಡಿದ. ರಾಶಿ ಕಣ್ಮುಂದೆ ತಾನು ಮತ್ತು ಮಿಥುನ್ ಕಳೆದ ಕ್ಷಣಗಳು ಮೂಡಿ ಬರುತ್ತಿದೆ. ತಾನು ಸಹಿ ಹಾಕಬೇಕಾಗಿರುವ ಸ್ಥಳದ ಮುಂದೆ ಪೆನ್ನು ಹಿಡಿದು ಹಾಗೆ ಕುಳಿತು ಬಿಟ್ಟಿದ್ದಳು. ಅವಳ ಬಳಿ ಬಂದು ಅವಳ ಹೆಗಲ ಮೇಲೆ ಕೈ ಇಟ್ಟ ಆದಿ, ಕಮಾನ್ ರಾಶಿ, ನೀನು ಕಾಯುತ್ತಿರುವುದು ಯಾರಿಗೆ? ಇದೇ ಅಲ್ವಾ ನಿನಗೆ ಬೇಕಾಗಿದ್ದು? ಕೊನೆಗೂ ಮೂರು ವರ್ಷಗಳ ನಂತರ ನೀನು ನಿನ್ನ ವೈವಾಹಿಕ ಜೀವನದಿಂದ ಹೊರಬಂದು ಸ್ವತಂತ್ರರಾಗುತ್ತಿದ್ದೀಯ. ಆದರೆ ಯಾರ ಖುಷಿಗಾಗಿ ರಾಶಿ? ನಿನ್ನ ಖುಷಿಗಾಗಿ ಅಥವಾ ಅವನ ಖುಷಿಗಾಗಿ ಇರಬಹುದು ಎಂದು ನಿನಗೆ ಅನಿಸುತ್ತದಾ? ಅಥವಾ ಮಿಥುನ್ ಖುಷಿಯಾಗಿ ಇರುತ್ತಾನಾ? ನನಗೆ ಗೊತ್ತು, ಈ ದಿನದ ಕುರಿತು ನೀನು ತುಂಬ ಆಳವಾಗಿ ವಿಶ್ಲೇಷಣೆ ಮಾಡುತ್ತಿರುತ್ತೀಯ. ಹಾಗಾಗಿ ನಿನ್ನ ನಿರ್ಧಾರ ತಪ್ಪಾಗಿರಲು ಸಾಧ್ಯವಿಲ್ಲ. ನೀನು ನಿನ್ನ ಅಮ್ಮನನ್ನೇ ಇನ್ನೂ ಕ್ಷಮಿಸಿಲ್ಲ. ಆಗಿರುವಾಗ ಗಂಡನನ್ನು ಕ್ಷಮಿಸುತ್ತೀಯಾ ಎಂದು ಹೇಗೆ ತಾನೇ ಭಾವಿಸಲಿ ನಾನು? ಮಿಥುನ್ ತಪ್ಪು ಮಾಡಿದ್ದಾನೆ. ಈ ಮದುವೆಯನ್ನು ಅವನು ಉಳಿಸಿಕೊಳ್ಳಲು ಅವನು ತಪ್ಪು ಮಾಡಿರಬಹುದು. ಆದರೆ ಅವನ ಕಣ್ಣುಗಳಲ್ಲಿ ನಿನ್ನ ಮೇಲೆ ಕಾಣಿಸುತ್ತಿದ್ದ ಪ್ರೀತಿ ಸುಳ್ಳಲ್ಲ. ಆದರೆ ನಿನ್ನ ಅಂತರಾತ್ಮಕ್ಕೆ ಅದು ಕಾಣಿಸುತ್ತಿಲ್ಲವೇನೋ ಬಿಡು. ಮೂರು ವರ್ಷಗಳ ಹಿಂದೆ ಮಿಥುನ್ ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡಲು ಅವನ ಸಂಪೂರ್ಣ ಭವಿಷ್ಯವನ್ನೇ ಹಾಳು ಮಾಡಿಬಿಟ್ಟೆ ನೀನು. ವಾವ್, ಒಬ್ಬ ವ್ಯಕ್ತಿ ಪಶ್ಚಾತ್ತಾಪ ಪಡುವ ಹಾಗೆ ಮಾಡಲು ಒಳ್ಳೆಯ ದಾರಿಯನ್ನು ಕಂಡು ಹಿಡಿದಿದ್ದೀಯ. ನೀನು ತಪ್ಪು ಮಾಡುತ್ತಿಲ್ಲ ಎಂದು ನನಗೆ ತಿಳಿದಿದೆ. ಆದರೆ ನೀನು ಮಾಡುತ್ತಿರುವುದು ಸಂಪೂರ್ಣವಾಗಿ ಸರಿಯೂ ಇಲ್ಲ. ನೀನು ನನಗೋಸ್ಕರ ಎಲ್ಲವನ್ನೂ ಮಾಡಿದೆ. ನನ್ನ ಸಲುವಾಗಿ ಮಿಥುನ್ನನ್ನು ಮದುವೆಯಾದೆ. ಆದರೆ ಈಗ ಡೈವರ್ಸ್ ಯಾರ ಸಲುವಾಗಿ ಕೊಡುತ್ತಿದ್ದೀಯಾ? ಅದರ ಕುರಿತು ಒಮ್ಮೆಯಾದರೂ ಯೋಚನೆ ಮಾಡಿದ್ದೀಯಾ? ನೋವು ನಮಗೆ ಕೊಡು. ಕೈಯಲ್ಲಿ ಇರುವ ಪೇಪರನ್ನೇ ದಿಟ್ಟಿಸಿ ನೋಡಿದಳು. ಮೇಡಮ್, ನೀವು ಬೇಗ ಸಹಿ ಹಾಕಿ, ನನಗೆ ಬೇರೆ ಅಪಾಯಿಂಟ್ಮೆಂಟ್ ಸಹ ಇದೆ ಎಂದು ಅವಸರಿಸಿದರು ಲಾಯರ್. ಮುಖ ಮುಖ ನೋಡಿಕೊಂಡರು ಆದಿ ಮತ್ತು ಸತೀಶ್. ಕಮಾನ್ ರಾಶಿ, ಸುಮ್ಮನೆ ಸಮಯ ವ್ಯರ್ಥ ಮಾಡಬೇಡ. ನನಗೆ ಗೊತ್ತು ಇನ್ನು ಮಾಡಲು ಬೇಕಾದಷ್ಟು ಕೆಲಸ ಇದೆ ನಿನಗೆ. ಸುಮ್ಮನೆ ಇದಕ್ಕೆ ಸಹಿ ಮಾಡಿ ಆಮೇಲೆ ನೀನು ಬಯಸಿದ್ದಂತೆ ನಿನ್ನ ಜೀವನವನ್ನು ಅನುಭವಿಸು. ಕೈಯಲ್ಲಿ ಪೆನ್ ಹಿಡಿದ ರಾಶಿ ಸಹಿ ಹಾಕದು ಜಾಗದ ಕಡೆಗೆ ಕೊಂಡೊಯ್ದಳು. ಮನೆಗೆ ಒಂಟಿಯಾಗಿ ಮರಳಿದ ಮಿಥುನ್ ಯಾರ ಜೊತೆಯೂ ಮಾತು ಬೆಳೆಸಲು ಹೋಗಲಿಲ್ಲ. ನೇರವಾಗಿ ತನ್ನ ರೂಮಿಗೆ ಹೋದ. ಅವನ ಬಾಡಿದ ಮುಖವನ್ನು ನೋಡಿಯೇ ಏನೋ ನಡೆದಿರಬಹುದು ಎಂದು ಊಹಿಸಿದಳು ಗೌರಿ.
ಕೊನೆಗೂ ರಾಶಿ ಮಿಥುನ್ನನ್ನು ಬಿಟ್ಟು ಬಿಡುವ ನಿರ್ಧಾರ ಮಾಡಿದ್ದಳು ಎಂದು ಯೋಚಿಸಿದ ಅವಳಿಗೆ ತಮ್ಮನನ್ನು ನೆನಪಿಸಿಕೊಂಡು ಕೆಡುಕೆನಿಸಿತು. ಆದರೂ ಖುಷಿ ಇತ್ತು ಅವಳಿಗೆ, ಇಬ್ಬರಲ್ಲಿ ಒಬ್ಬರಾದರೂ ಖುಷಿಯಾಗಿ ಇದ್ದಾರಲ್ಲ ಎಂದು. ಅಂದರೆ ರಾಶಿ ಡೈವರ್ಸ್ ಸಿಕ್ಕ ಮೇಲಾದರೂ ಖುಷಿಯಾಗಿ ಇರಲೇಬೇಕು. ಇಲ್ಲದೆ ಹೋದರೆ ಅವಳು ಡೈವರ್ಸ್ ಪಡೆದುಕೊಂಡಿದ್ದಕ್ಕೆ ಯಾವುದೇ ಬೆಲೆ ಇಲ್ಲ. ರಾಶಿ ಮತ್ತು ಮಿಥುನ್ ಕೋರ್ಟ್ಗೆ ಹೋದ ಮೇಲೆ ಮನೆಯವರಿಗೆಲ್ಲರಿಗೂ ಇದು ಯಾವ ದಿನ ಎಂದು ನೆನಪಿಸಿದ್ದಳು ಗೌರಿ. ಅವರೆಲ್ಲರ ಪ್ರಾರ್ಥನೆ ಒಂದೇ ಆಗಿತ್ತು, ರಾಶಿ ಮತ್ತು ಮಿಥುನ್ ಡೈವರ್ಸ್ ಪಡೆಯದೇ ಇರಲಿ ಎಂದು. ಬಹುಶಃ ಆ ಪ್ರಾರ್ಥನೆ ದೇವರನ್ನು ತಲುಪಲಿಲ್ಲವೋ ಏನೋ. ಮೂರು ಗಂಟೆಗಳ ನಂತರ ಲಗೇಜ್ ಸಮೇತ ಕೆಳಗಡೆ ಬಂದಿದ್ದ ಮಿಥುನ್ ಏರ್ಪೋರ್ಟ್ಗೆ ಹೋಗಲು ಸಿದ್ಧನಾಗಿ ಎಲ್ಲರಿಂದಲೂ ಆಶೀರ್ವಾದ ತೆಗೆದುಕೊಂಡ. ರಾಶಿ ಇನ್ನೂ ಮನೆಗೆ ಮರಳಿರಲಿಲ್ಲ. ಎಲ್ಲರೂ ದುಃಖದಲ್ಲಿ ಇದ್ದರು. ಮಿಥುನ್ ಈ ರೀತಿ ಹೋಗುವುದು ಅವರ್ಯಾರಿಗೂ ಬೇಡವಾಗಿತ್ತು. ಅವನನ್ನು ನೋಡಿ ಬಿಕ್ಕಿ ಬಿಕ್ಕಿ ಅತ್ತರು ಅಜ್ಜಿ. ಅವರೇ ಅಲ್ಲವೇ ಇಂತಹದೊಂದು ಕಾಂಟ್ರಾಕ್ಟ್ ಮಾಡಿ ಅವನ ಪರಿಸ್ಥಿತಿಗೆ ಮೂಲ ಕಾರಣಕರ್ತರಾದವರು. ಆದರೆ ಮಿಥುನ್ ಮಾತ್ರ ಅವರ್ಯಾರಿಗೂ ತನ್ನ ಅಂತರಾಳದ ನೋವು ಕಾಣಿಸದ ಹಾಗೆ ಎಚ್ಚರಿಕೆ ವಹಿಸಿದ. ತಾನು ಮರಳಿ ಬರುವವರೆಗೂ ಇಲ್ಲಿನ ಎಲ್ಲವನ್ನು ಸಂಭಾಳಿಸುವಂತೆ ಸಂತೋಷ್ ಬಳಿ ಕೋರಿಕೊಂಡ. ಅವನು ಎಲ್ಲವನ್ನು ನೋಡಿಕೊಳ್ಳುತ್ತಾನೆ ಎನ್ನುವ ನಂಬಿಕೆ ಇತ್ತು ಅವನಿಗೆ. ಆದರೆ ಅಣ್ಣ, ಯಾವಾಗ ಹಿಂತಿರುಗಿ ಬರುವುದು ಎಂದು ತೀರ್ಮಾನ ಮಾಡಿರುವೆ ಕೇಳಿದ ಸಂತೋಷ್. ತಿಳಿದಿಲ್ಲ ಸಂತೋಷ್, ಒಂದು ಸಲ ಅಲ್ಲೆಲ್ಲ ಒಂದು ಹಂತಕ್ಕೆ ಬಂದ ಮೇಲೆ ಮರಳಿ ಬರುತ್ತೇನೆ. ಅವನ ಮಾತಿಗೆ ತಲೆ ಆಡಿಸುವುದು ಬಿಟ್ಟು ಬೇರೆ ದಾರಿ ಇರಲಿಲ್ಲ ಸಂತೋಷ್ ಬಳಿ. ದಯವಿಟ್ಟು ಇದಕ್ಕೆಲ್ಲ ರಾಶಿ ಮೇಲೆ ಯಾರು ಬೆರಳು ಮಾಡಿ ತೋರಿಸಬೇಡಿ. ಅವಳು ಇನ್ನಾದರೂ ನೋವಿನಿಂದ ಹೊರಬರಲಿ. ಈಗಾಗಲೇ ತುಂಬ ಅನುಭವಿಸಿದ್ದಾಳೆ. ಅವಳು ಪಡೆಯಲು ಅರ್ಹವಾದ ಖುಷಿ ಇಲ್ಲ ಅವಳಿಗೆ ಸಿಗಲಿ ಎಂದು ಮಿಥುನ್. ಅಣ್ಣ, ಇಷ್ಟೆಲ್ಲ ಆದ ಮೇಲೂ ಸಹ ರಾಶಿ ಖುಷಿಯನ್ನು ಬಯಸುತ್ತಿದ್ದೀಯಾ ಎನ್ನುವ ಸಂತೋಷ್ ಪ್ರಶ್ನೆಗೆ ಉತ್ತರಿಸಲು ಹೋಗಲಿಲ್ಲ ಮಿಥುನ್. ಸರಿ ಅಣ್ಣ, ಎಲ್ಲವನ್ನು ಮರೆತು ಖುಷಿಯಾಗಿ ಇರು. ಆಗುವುದಿಲ್ಲ ಒಳ್ಳೆಯದಕ್ಕೆ ಅನ್ನುತ್ತಾರೆ. ನನಗೆ ಗೊತ್ತು, ಈಗ ನಡೆದಿದ್ದು ಯಾವುದೋ ಕಾರಣಕ್ಕೆ ಇರಬಹುದು ಬಿಡು, ಧೈರ್ಯ ತುಂಬಲು ಪ್ರಯತ್ನಿಸಿದ ಸಂತೋಷ್. ತನ್ನನ್ನು ತಾನು ಸಂಭಾಳಿಸಿಕೊಂಡ ಮಿಥುನ್, ಹೌದು ಸಂತೋಷ್, ನಾವು ಭೂತಕಾಲವನ್ನು ಸುಲಭವಾಗಿ ಮರೆತು ಬಿಡುತ್ತೇವೆ. ಇದು ಹಾಗೆಯೇ, ಕಾಲವೇ ಎಲ್ಲ ಗಾಯಗಳನ್ನು ಮಾಗಿಸುತ್ತದೆ ಎಂದು ಹೇಳಿ ಮಾತಲ್ಲಿ ನಿಲ್ಲಲಿಲ್ಲ ಮಿಥುನ್. ಅವನಿಗೂ ಗೊತ್ತು ಸಂತೋಷ್ ಬಳಿ ತಾನು ಹೇಳಿದ್ದು ಸುಳ್ಳೆಂದು. ಅವನ ಜೀವನದ ಮುಖ್ಯ ಅಧ್ಯಾಯವನ್ನು ಅಷ್ಟು ಸುಲಭವಾಗಿ ಮರೆಯುವುದಾದರೂ ಹೇಗೆ? ಎಲ್ಲರಿಗೂ ಬಾಯ್ ಮಾಡಿ ಕಾರನ್ನೇರಿ ಕುಳಿತ. ಕಾರು ಅವನ ಡೆಸ್ಟಿನೇಷನ್ ಕಡೆಗೆ ಸಾಗಿತು. ಸಹಿ ಹಾಕಿದ ನಂತರ ರಾಶಿ ಮರಳಿ ತವರಿಗೆ ಹೋಗಿರುತ್ತಾಳೆ ಎಂದು ಊಹಿಸಿದ ಮಿಥುನ್ ಅವರಿಗೊಂದು ಮೆಸೇಜ್ ಕಳುಹಿಸಿದ. ಅವಳು ಆರಾಮಾಗಿ ಇದ್ದಾಳೆ ಎಂದು ಭಾವಿಸುತ್ತೇನೆ. ಅವಳು ತೆಗೆದುಕೊಂಡಿರುವ ನಿರ್ಧಾರ ಸರಿಯಾಗಿ ಇದೆ ಎಂದು ಅವಳಿಗೆ ಬೆಂಬಲ ಕೊಡು. ನಾನು ತುಂಬ ಪ್ರಯತ್ನಪಟ್ಟೆ ಆದಿ, ಆದರೆ ಏನು ಪ್ರಯೋಜನ ಆಗಲಿಲ್ಲ. ಬಹುಶಃ ವಿಧಿ ಇದನ್ನೇ ಬಯಸುತ್ತೇನೋ.
ದಯವಿಟ್ಟು ಅವಳ ಮೇಲೆ ಅಪವಾದ ಹೊರಿಸಬೇಡ. ಅವಳು ಅವಳ ಖುಷಿಗಾಗಿ ಇದನ್ನೆಲ್ಲ ಮಾಡಿದ್ದು. ಇದೇ ಮೊದಲನೇ ಸಲ ತನಗಾಗಿ ಏನೋ ಒಂದು ಮಾಡಿದ್ದಾಳೆ ಅವಳು. ಅವಳ ನಿರ್ಧಾರದ ಮೇಲೆ ನನಗೆ ಗೌರವವಿದೆ. ಮುಂದಿನ ಹತ್ತು ನಿಮಿಷದ ಒಳಗೆ ಮರು ಪ್ರತಿಕ್ರಿಯೆ ಬಂದಿತ್ತು ಆದಿ ಕಡೆಯಿಂದ. She is fine. ಈಗಷ್ಟೇ ಅವಳನ್ನು ಮನೆಗೆ ಕರೆದುಕೊಂಡು ಬಂದೆ. ಅವಳು ಮಾಡಿದ್ದು ಪೂರ್ತಿಯಾಗಿ ಸರಿಯಿಲ್ಲ ಎಂದು ನನಗೆ ಅನಿಸಿದ್ದರಿಂದ ಅವಳ ಮೇಲೆ ಬ್ಲೇಮ್ ಮಾಡಿದೆ ನಾನು. ಚಿಂತೆ ಮಾಡಬೇಡಿ, ಅವಳೊಂದಿಗೆ ಸದಾ ಬೆನ್ನೆಲುಬಾಗಿ ಇರುತ್ತೇನೆ ನಾನು. ಅದು ಅವಳ ತಪ್ಪಲ್ಲಾದರೂ ಸರಿಯೇ. ನೆಮ್ಮದಿಯ ನಿಟ್ಟುಸಿರು ದಬ್ಬಿದ ಮಿಥುನ್. ಅವಳು ಹುಷಾರಾಗಿದ್ದಾಳೆ ಎಂದು ಖಚಿತತೆ ಸಿಕ್ಕಿತ್ತಲ್ಲ, ಅಷ್ಟು ಸಾಕು ಅವನಿಗೆ. ಅವಳು ಎಲ್ಲರಿಂದ ಸ್ವತಂತ್ರವಾದಳು. ಆದರೆ ಮಿಥುನ್ ನೋವು, ಏಕಾತನತೆ, ದುಃಖವೆಂಬ ಜೈಲಿನೊಳಗೆ ಶಾಶ್ವತವಾಗಿ ಬಂದಿಯಾಗಿ ಬಿಟ್ಟ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.